ಹಂಗೆ ಜಾಣೆ.
ನಮಸ್ಕಾರ ಮಾಡ ಅತ್ತೆಗೆ.
ನೀಟಾಗಿ ಸ್ಫೂರ್ತಿ ಅಲ್ಲಿ ಹೋಗು, ಅವ್ರ ಜೊತೆ ಹೋಗ್ರಿ. ಬತ್ತತ್ತ ಈ ಕಡೆ.
Thank you. ಅಮ್ಮ ತಿನ್ನಿಸ್ಲಿ ಕಾಯ್ತಾ ಇದೆಯಾ?
Back camera madam.
Happy Deepavali. ತುಂಬಾ ಗಾಳಿ ಬೀಸ್ತಾ ಇದೆ, ಬ್ಯಾಕ್ ಗ್ರೌಂಡ್ ಸೌಂಡ್ ಯಾವ ತರ ಬಂದಿರುತ್ತೆ ಅಂತ ಗೊತ್ತಿಲ್ಲ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೀಪಾವಳಿ ಹಬ್ಬಕ್ಕೆ ಈ ತರ ರೆಡಿಯಾಗಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ತಂಗಿ, ತಂಗಿ ಮಕ್ಕಳು ಮತ್ತೆ ನನ್ನ ತಮ್ಮನ ಹೆಂಡತಿ ಎಲ್ಲರೂ ಬರ್ತಾರೆ. ಅವರು ಇಲ್ಲಿ ನಮ್ಮ ಮನೆ ಹತ್ರ ವೆಂಕಟೇಶ್ವರನ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಅವರು ನೋಡಿಲ್ಲ ಆ ದೇವಸ್ಥಾನನ. ಹಾಗಾಗಿ ಇವತ್ತು ಬುಧವಾರನೂ ಬೇರೆ ಅಲ್ವಾ, ಬರ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಈಗ ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ನಂದು ಪೂಜೆ ಎಲ್ಲ ಆಯ್ತು, ಟಿಫನ್ಗೂ ಕೂಡ ರೆಡಿ ಮಾಡಿದ್ದೀನಿ. ಹ್ಮ್ ತುಂಬಾ ಗಾಳಿ ಬೀಸ್ತಾ ಇದೆ, ಬ್ಯಾಕ್ ಗ್ರೌಂಡಲ್ಲಿ ಸೌಂಡ್ ಯಾವ ತರ ಬಂದಿರುತ್ತೆ ಅಂತ ಗೊತ್ತಿಲ್ಲ. ಮತ್ತೆ ಬೆಳಗ್ಗೆ ಐದು ಗಂಟೆಯಿಂದ ಅಂತೂ ಸಿಕ್ಕಾಪಟ್ಟೆ ಮಳೆ ಇಲ್ಲಿ. ಬೆಳಗ್ಗೆಯಿಂದನೇ ಮಳೆ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಈಗ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೀನಿ. ವೆದರ್ ಅಂತೂ ತುಂಬಾ ಚೆನ್ನಾಗಿದೆ, ಬಟ್ ಸಿಕ್ಕಾಪಟ್ಟೆ ಮಳೆ. ಇವತ್ತಿನ ಫುಲ್ ಡೇ ರೊಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸ್ವಲ್ಪ ಅವಲಕ್ಕಿ ಸಬ್ಬಕ್ಕಿ ಪಾಯಸ ಮಾಡಿ ನೈವೇದ್ಯಕ್ಕಿಟ್ಟಿದ್ದೆ. ಹಾಗೆ ಕೆಲವರು ಪಂಚಪಾತ್ರೆ ಮತ್ತು ಉದ್ದರಣೆನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಪಂಚಪಾತ್ರೆಯಲ್ಲಿ ಯಾವಾಗಲೂ ನೀರು ತುಂಬಿಸಿಡ್ಬೇಕು, ಅದರೊಳಗಡೆ ಒಂದಾದರೂ ತುಳಸಿ ದಳನ ಹಾಕಿಡಬೇಕು. ನಾವು ಕರ್ಪೂರದ ಆರತಿ ಬೆಳಗುವಾಗ ಮತ್ತು ಈ ರೀತಿ ನೈವೇದ್ಯನ ಅರ್ಪಿಸುವಾಗ ಈ ಥರ ಮೂರು ಸಲ ಸುತ್ತಿ ಆ ನೀರನ್ನ ಕೆಳಗಡೆ ಹಾಕಿ ಬಾಳೆಹಣ್ಣು ತುದಿನ ಮುರಿಬೇಕು. ಬಾಳೆಹಣ್ಣು ತುದಿನ ಉಗುರಿಂದ ಮುರಿಬೇಡಿ, ಈ ಉದ್ದರಣೆ ಇರುತ್ತಲ್ಲ, ಅದರಿಂದ ಸ್ವಲ್ಪ ಹೀಗೆ ಕಿತ್ತಬೇಕು ಅಥವಾ ಸ್ಪೂನಿಂದ ಕಿತ್ತಬಹುದು. ನಾನು ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ರಿಂದ ನಿಮ್ಗೆ ಅದನ್ನು ತೋರ್ಸೋಕ್ಕಾಗಲಿಲ್ಲ. ಮುಂದೆ ಯಾವಾಗಲಾದರೂ ಕಂಪ್ಲೀಟ್ ಒಂದು ಪೂಜಾ ವ್ಲಾಗ್ನ ಮಾಡಿ ನಿಮಗೆ ತೋರಿಸ್ತೀನಿ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀನಿ. ಪೂಜೆನೂ ಕೂಡ ಬೇಗನೆ ಆಯಿತು. ಇವತ್ತು ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗಬೇಕು. ನನ್ನ ತಂಗಿ ತಂಗಿ ಮಕ್ಕಳು ಕೂಡ ಬರ್ತಾ ಇದ್ದಾರೆ. ನಮ್ಮ ಮನೆ ಹತ್ರ ಸಾಲಿಗ್ರಾಮ ಶ್ರೀನಿವಾಸ ದೇವಸ್ಥಾನ ಇದೆ. ಅವ್ರು ಯಾರೂ ಆ ದೇವಸ್ಥಾನ ನೋಡಿಲ್ಲ, ತುಂಬ ಚೆನ್ನಾಗಿದೆ. ಇವತ್ತು ಎಲ್ರಿಗೂ ಕೂಡ ರಜೆ ಇರೋದ್ರಿಂದ ಬರೋಕ್ಕೆ ಹೇಳಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಬೇಕು. ಸಂಜೆ ವಾಪಸ್ ಬಂದ್ಬಿಡ್ತೀವಿ. ಅವರು ಉಳ್ಕೊಳ್ಳಿ ಅಂತ ಹೇಳ್ತಾರೆ. ಬೇರೆ ಊರಲ್ಲಿ ಇದ್ದಿದ್ರೆ ಅಮ್ಮನ ಮನೆ ನೀವು ಬಂದು ಉಳ್ಕೋತಾ ಇರ್ಲಿಲ್ವಾ, ಒಂದೇ ಊರಲ್ಲಿ ಇರೋದಕ್ಕೆ ನೀವುಗಳು ಬರೋದೇ ಇಲ್ಲ ಅಂತ ಹೇಳ್ತಾರೆ. ನಮ್ಮನೇಲೂ ಹಬ್ಬ ಮಾಡ್ಬೇಕಲ್ವಮ್ಮ, ಸಂಜೆ ನಮ್ಮನೇಲೂ ದೀಪ ಹಚ್ಬೇಕಲ್ವಾ ಅಂತ ಹೇಳ್ತಾ ಇದ್ವಿ. ಆದರೂ ಮಧ್ಯಾಹ್ನ ಊಟಕ್ಕಾದ್ರೂ ಬಂದು ಹೋಗಿ ಅಂತ ಹೇಳಿದ್ದಾರೆ. ದೇವರ ದರ್ಶನ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಬೇಕು. ಇವತ್ತು ಪೂರ್ತಿ ರೊಟೀನ್ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. Hi, welcome, happy Deepavali.
Thank you. Same to you.
ಎಲ್ಲಿ ಇನ್ನ ನೆಕ್ಸ್ಟ್ ಬೋಗಿಗಳು ಬಂದಿಲ್ಲ,
ಇನ್ನು ನೆಕ್ಸ್ಟ್ ಹೋಗಿ ಬರ್ತಿದೆ ಕೆಳಗಡೆ.
ಬರ್ತಾಯ್ತಾ?
ಇಶಿಕ ಬಂದ್ಲು, ಇಶಿಕ ಬಂದ್ಲು, ಇಶಿಕ ಬಂದ್ಲು.
ಹಾಯ್,
ಹಾಯ್ ಮಾಡು ಅತ್ತೆಗೆ.
ಹ್ಯಾಪಿ ದೀಪಾವಳಿ.
Thank you ಅನ್ನೋ.
ಮಾಮ ಬಂದಿಲ್ಲ
ಇಶಿ, thank you ಅತ್ತೆಗೆ. ಓಯ್.
ಹೇಳು. ಏನಾದ್ರೂ ಅಲ್ಲಿ ರಂಗೋಲಿನ ಮುಟ್ಟಿದ್ರೆ
ಇವಾಗ ಹಾಲಾಗುತ್ತೆ. ಅತ್ತೆ ಬರಲ್ವಾ ಮನೆಗೆ?
ನಾನಾ?
ಬರಲ್ವಾ?
ಬನ್ನಿ.
No way, no.
ಏಕೆ?
Ichu, happy Deepavali.
Thank you.
Happy happy ಹೇಳು.
Ishi, Ishi, happy happy ಹೇಳ್ಬಿಡು ಅತ್ತೆಗೆ.
ಹ್ಯಾಪ್
ಬಿ ಬರಿತೈತೆ ಗಣೇಶ. ಬಿ ಬಿ.
ನೀನ್ ಯಾವಾಗ ಆ ಥರ ಬರೆಯೋದು? ಬಿ ಬರೀತೈತಾ?
ಬಟ್ ಟೋಪಿ ಬಿಚ್ಲಾ ಇವಾಗ?
ಹ್ಮ್ ಹ್ಮ್ ಕೃಷ್ಣ ಕೈ ಮುಗ್ದ? ಎಲ್ಲಿ ಕೃಷ್ಣ? ಎಲ್ಲಿ ಕೃಷ್ಣ?
ಇಶಿ, ಕೃಷ್ಣ ಎಲ್ಲಿ?
ಎಲ್ಲಮ್ಮ ಕೃಷ್ಣ ಎಲ್ಲಿ? ಅಂಬ ಅಂಬ ಅಂಬ, ಏಯ್ ಅಲ್ಲಿ ಅಲ್ಲಿ.
ಅಂಬ ಎಲ್ಲಿ? ಮಾಮಿ ಎಲ್ಲಿ? ಅಲ್ಲಿ ಮಾಮಿ.
Hi, happy Deepavali.
Happy Deepavali.
ನಾನು ಗೆಸ್ ಮಾಡಿದ್ದೆ ಈ ಸೀರೆ, ಆದರೆ ಸ್ವಾತಿ ಉಟ್ಕೊಳ್ಳಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ನಾನು ಅನ್ಕೊಂಡೆ.
ಸರಿ.
Hi Ammu, happy Deepavali.
Same to you, same to you. ಇಲ್ಲಿ ಬೈಲಿ, ಅಲ್ಲಿ ಮಾಮಂಗೆ ಹ್ಯಾಪಿ ವಿಶ್ ಮಾಡು. ಬೈಲಿ, ಮಾಮಂಗೆ ವಿಶ್ ಮಾಡು. ವಿಶ್ ಮಾಡು, ಸೆಕೆಂಡ್ ಕೊಡು.
ಶೇಕ್ ಹ್ಯಾಂಡ್ ಕೊಡು ಮಾಮಗೆ. ಇಶಿ, ಮಾಮ ಶೇಕ್ ಹ್ಯಾಂಡ್ ಕೊಡು.
ಹ್ಯಾಪಿ.
ಬೇಡಿ.
ಹ್ಯಾಪಿ ದೀಪಾವಳಿ.
<laughs>
ಅಷ್ಟೇ ಅವಳು.
Happy Deepavali.
Thank you. ನನಗೆ ಗಿಫ್ಟ್ ಚೆನ್ನಾಗಿದೆ. ಹೌದಾ? ದೀಪಾವಳಿ ಗಿಫ್ಟ್. ಈ ಸಲ ದೀಪಗಳು ಗಿಫ್ಟ್ ಮೇಲೆ ಗಿಫ್ಟ್ ಬರ್ತಾ ಇದೆ ನನಗೆ. Thank you, ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಏ ಏ don't go.
ನಾನು ತರಿಸ್ಬಿಟ್ಟಿದ್ದೆ. ನೀನ್ ಗಿಫ್ಟ್ ಕೊಡ್ತೀಯಾ ಇದು ಅಂತ ಗೊತ್ತಿದ್ರೆ ನಾನು ತರ್ಸ್ಕೊತಾನೆ ಇರ್ಲಿಲ್ಲ.
ಇವತ್ತಂತೂ ಪಟಾಕಿ ಹೊಡಿಯೋದೇ ಒಳ್ಳೆ.
ಹ್ಮ್ ಹ್ಮ್.
ಚೆನ್ನಾಗಿದೆ.
ಇರ್ಲಿ ಬಿಡು, ಚೆಂದ ಎಲ್ಲ ಫುಲ್ ಕಾಂಪೌಂಡ್ಗೆಲ್ಲ ಹಾಕ್ತಾರೆ.
ಹ್ಮ್ ಹೊಸ ಮನೆಗೆ ಚೆನ್ನಾಗಿ ಡೆಕೋರೇಷನ್ ಮಾಡೋದು ದೀಪ ಹಚ್ಚಿ.
ಇಲ್ಲಿ ನೋಡೆ.
ಹೇಮಾ ಇದನ್ನ ಗಿಫ್ಟ್ ಕೊಡ್ತಾಳೆ ಅಂತ ಗೊತ್ತಿದ್ರೆ ನಾನು ತರಿಸ್ಕೊಳ್ತಾ ಇರಲಿಲ್ಲ. ನಾನು ಒಂದು ಬಾಕ್ಸ್ ತರಿಸ್ಬಿಟ್ಟಿದ್ದೆ. ಹೊರಗಡೆ ಕಾಂಪೌಂಡ್ ಮೇಲೆಲ್ಲ ಇಡೋಣ, ಹೊಸ ಮನೆ ಅಲ್ವಾ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಹೊಸ್ಲತ್ರ ಮಣ್ಣಿನ ದೀಪ ಹಚ್ಚಿರ್ತೀನಿ, ಕಾಂಪೌಂಡ್ ವಾಲ್ ಹತ್ರ ಮತ್ತು ಹೊರಗಡೆ ಗೇಟ್ ಹತ್ರ ಎಲ್ಲ ಕಡೆ ಇಡೋಣ ಅಂತ ಹೇಳಿ ಒಂದು ಬಾಕ್ಸ್ ತರಿಸಿದ್ದೆ. ಒಂದು ಬಾಕ್ಸಲ್ಲಿ ಆರು ದೀಪ ಇರುತ್ತೆ. ನನಗೆ ನೂರ ನಲ್ವತ್ತು ರೂಪಾಯಿ ಬಿದ್ದಿದೆ. ಅವ್ರು ನೂರ ಐವತ್ತೇಳಿ ಹತ್ತು ರೂಪಾಯಿ ಕಡಿಮೆ ಮಾಡಿಕೊಂಡ್ರು. ಆದರೆ ಹೇಮ ತಂದಿರೋದು ನೂರು ರೂಪಾಯಿ ಅಷ್ಟೇ. ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ, ಬಟ್ ತುಂಬ ಚೆನ್ನಾಗಿತ್ತು. ಈ ಥರ ದೀಪಗಳು ವರ್ತ್ ಅನ್ಸುತ್ತೆ. ಯಾಕಂದರೆ ಹೊರಗಡೆ ಎಲ್ಲ ಗಾಳಿಗೆ ದೀಪಗಳು ಉರಿಯೋದೇ ಇಲ್ಲ, ಸುಮ್ಮನೆ ಎಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ. ಹಾಗಾಗಿ ಈ ಥರ ದೀಪಗಳು ನಾವು ಹೊರಗಡೆ ಡೆಕೋರೇಷನ್ಗೆ ಅಂತ ಹೇಳಿ ಹಚ್ಬೋದು. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ದೀಪ ಹಾಗೆ ಹತ್ಕೊಳ್ಳುತ್ತೆ. ಮತ್ತು ಆ ನೀರನ್ನು ನಾವು ಚೆಲ್ಬಿಟ್ರೆ ದೀಪಗಳೆಲ್ಲ ಆಫ್ ಆಗುತ್ತೆ. ಒರೆಸಿ ಮತ್ತು ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ನಾವಿದನ್ನ ಅಂಗಡಿನಲ್ಲೇ ತಗೊಂಡಿದ್ದು, ಎಲ್ಲ ಸ್ಟೇಷನರಿಗಳಲ್ಲಿ, ಬಳೆ ಶಾಪ್ಗಳಲ್ಲಿ ಸಿಗುತ್ತೆ. ಮತ್ತು ಆನ್ಲೈನಲ್ಲಿ ನಾವು ತಗೊಂಡಿಲ್ಲ. ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಪ್ರತಿಯೊಂದೂ ಆನ್ಲೈನ್ ಶಾಪಿಂಗ್ ಮಾಡೋದ್ರಿಂದ ಪಾಪ ವ್ಯಾಪಾರ ಮಾಡೋರಿಗೆ, ಅಂಗಡಿಗಳು ಇಟ್ಕೊಂಡಿರೋರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಹಬ್ಬದ ಟೈಮಲ್ಲಿ ವ್ಯಾಪಾರನೇ ಇಲ್ಲ, ಬಿಸ್ನೆಸ್ಸೇ ಇಲ್ಲ ಅಂತ ಹೇಳ್ತಾರೆ. ಪಾಪ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ ತುಂಬ ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ. ಈ ಥರ ಬಿಸ್ನೆಸ್ ಇಲ್ಲ ಅಂದಾಗ ಬೇಜಾರು ಅನ್ಸುತ್ತೆ. ಈಗೆಲ್ಲ ಜಾಸ್ತಿ ಆನ್ಲೈನ್ ಶಾಪಿಂಗ್ ನಡೀತಾ ಇರೋದ್ರಿಂದ ಈ ಥರ ವ್ಯಾಪಾರಸ್ಥರಿಗೆ ತುಂಬಾನೇ ಹೊಡೆತ ಬೀಳ್ತಾ ಇದೆ.
ಅಯ್ಯೋ, ನಾನೇ ಎತ್ಕೋತೀನಿ, ನಿಂಗೆ ತಂದು ತಂದು ಕೊಡ್ತಾವಳಿ ಎತ್ಕೊಂಡು.
ಬಾಯ್, ಹೋಗು ಬಾ.
ಚೇಂಜ್ ಎತ್ತದೆ ಎತ್ಕೊಂಡ್ಬಿಡು. ನನ್ನ ಹತ್ರ ಚೆನ್ನಾಗಿದೆ.
ಬಾ, ಫಸ್ಟ್ ಸ್ಕೂಟರ್ ಹೋಗೋಣ ಬಾ.
ಅದೇ ಚೇಂಜ್.
ಆಮೇಲೆ ಅದು ಎತ್ಕೊಳ್ಳೋಣ, ಆಯ್ತಾ?
ಹಾಂ ಸರಿ, ಅವಳು ಕೊಟ್ಬಿಡ್ತೀನಿ. ನನ್ನ ಗಾಡಿ ತಗೋತೀನಿ, ಅವಳಿಗಿದು ಪವನ್ ಗಾಡಿ ಕೊಟ್ಬಿಡ್ತೀನಿ.
ಹಾ ಹಾ ನೀರು ಕಾಯಿಸ್ಕೊತೀನಿ.
ಅటు ಅವ್ನು ನೀರು ಕಸ್ಕೊಂಡು
ಬಾಯ್.
ಸಾಲಿಗ್ರಾಮ ಶ್ರೀನಿವಾಸ ದೇವಸ್ಥಾನ. ನಮ್ಮ ಮನೆಯಿಂದ ನಡ್ಕೊಂಡು ಹೋದ್ರೂ ಹದಿನೈದು ನಿಮಿಷದಲ್ಲಿ ಹೋಗ್ಬೋದು. ಇನ್ನು ಗಾಡಿಗಳಲ್ಲಿ ಹೋಗ್ತೀವಿ ಅಂದರೆ ಒಂದು ಹತ್ತು ನಿಮಿಷದ ಒಳಗಾಗಿ ನಾವು ಈ ದೇವಸ್ಥಾನದಲ್ಲಿ ಇರ್ತೀವಿ. ಇಲ್ಲಿ ಡ್ರೆಸ್ ಕೋಡ್ ಕೂಡ ಇದೆ. ಯಾರಾದರೂ ಹೊಸದಾಗಿ ಬರುವಂಥವ್ರು, ಹೆಣ್ಮಕ್ಳೇ ಆಗಲಿ ದೊಡ್ಡವರೇ ಆಗಲಿ, ಚೂಡಿದಾರ್ ಅಥವಾ ಸ್ಯಾರಿನೇ ಹಾಕೊಂಡು ಬರಬೇಕು. ಜೀನ್ಸ್ ಎಲ್ಲ ಅಲೋ ಇಲ್ಲ. ಜೀನ್ಸ್ ಎಲ್ಲ ಹಾಕೊಂಡು ಬಂದರೆ ಅವರೇ ಒಂದು ಗೌನ್ ಕೊಡ್ತಾರೆ, ಅದನ್ನು ಹಾಕೊಂಡು ಹೋಗ್ಬೋದು. ಅಥವಾ ಈ ತ್ರೀ ಫೋರ್ತ್ ಫ್ರಾಕ್ಗಳೇನಾದರೂ ಹಾಕೊಂಡು ಬಂದರೆ ಒಳಗಡೆ ತ್ರೀ ಫೋರ್ತ್ ಲೆಗ್ಗಿನ್ಸ್ ಆದರೂ ಹಾಕಿರಬೇಕು. ಅಂದರೆ ಅದೇ ಆ್ಯಂಕಲ್ ಫಿಟ್ ಬರುತ್ತಲ್ಲ, ಆ ಥರದ ಲೆಗ್ಗಿನ್ಸ್ ಆದರೂ ಹಾಕಿರಬೇಕು. ಇಲ್ಲಾಂದರೆ ಒಳಗಡೆ ಬಿಡೋದಿಲ್ಲ.
ಸೈಜ್
ಬಂದ್ಬಿಡು.
ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು.
ನೀವು ಫಸ್ಟ್ ಟೈಮ್ ಅಲ್ವಾ ನೋಡಿದ್ದು? ಇಲ್ಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗೇ ಕಾಣಿಸುತ್ತೆ ಇಲ್ಲಿ.
ಅಮ್ಮಿ, ನನಗಾಗಿರೋ ಎಕ್ಸ್ಪೀರಿಯನ್ಸ್ ನೀನು ಹೇಳಿ.
ಪಾಪ ನಮ್ ಸ್ಫೂರ್ತಿಗಂತೂ ಸ್ಫೂರ್ತಿಯಿಂದಲೇ ಲೇಟ್ ಆಗೋಯ್ತು.
ಈ ಥರ ತ್ರೀ ಫೋರ್ತ್ ಫ್ರಾಕ್ ಹಾಕಿದ್ರು ಕೂಡ ಅಲ್ಲಿ ಒಳಗಡೆ ಬಿಡೋದಿಲ್ಲ. ಒಳಗಡೆ ಆ್ಯಂಕಲ್ ಫಿಟ್ಟದಾದ್ರೂ ಲೆಗ್ಗಿನ್ಸ್ ಹಾಕಿರಬೇಕು ಅಂತ ಹೇಳ್ತಾರೆ. ಇವಳು ಶಾರ್ಟ್ಸ್ ಹಾಕಿದ್ಲು, ಬಟ್ ಆದರೂ ಅವ್ರು ಒಳಗಡೆ ಬಿಡಲಿಲ್ಲ. ಮನೆ ಹತ್ತಿರ ಇದ್ದಿದ್ರಿಂದ ಮತ್ತೆ ಅವಳನ್ನು ಕರ್ಕೊಂಡು ಬಂದು ಪ್ಯಾಂಟ್ ಹಾಕಿಸ್ಕೊಂಡು ಕರ್ಕೊಂಡು ಹೋಗಿ ದರ್ಶನ ಮಾಡಿಸಿದ್ದಾಯಿತು. ಯಾರಾದರೂ ಫಸ್ಟ್ ಟೈಮ್ ಬರುವಂಥವ್ರು ಇದನ್ನೆಲ್ಲ ನೆನ್ಪಿಟ್ಕೊಳ್ಳಿ. ಏ ಕುಂಕುಮ ಕೊಡ್ತೀನಿ, ಕುತ್ಕೊಳ್ರಿ. ಇಚ್ಚು
ನಿಮ್ಮ ಅಪ್ಪ ಮಾಡ್ತಿರೋದು
ವಿಳ್ಯದೆಲೆ ಏನಾದ್ರು ನಿಂಗೆ ಬೇಕಾ ಯಮ್ಮ?
ಏನ?
ವಿಳ್ಯದೆಲೆ ಎಷ್ಟು ತಂದೈತೆ ನೋಡು.
ನೋಡಿದೆ ವಿಡಿಯೋದಲ್ಲಿ
ಎತ್ಕೋ ಸ್ವಲ್ಪ, ಅಮ್ಮ ಏನಾದ್ರು ಎಲೆ ಹಾಕೊಳಂಗಿದ್ರೆ.
ಅಮ್ಮವ್ರು ಕೊಡಬೇಕಾದ್ರೆ.
ನಾನು ಚೆನ್ನ ಚೆನ್ನಾಗಿರೋದು ನೋಡ್ಬಿಟ್ಟು ಆಂಜನೇಯನಿಗೆ ಆಳಮರ.
ಇಲ್ಲಿ ಎಲೆಗಳೇ ಸಿಕ್ಕಲ್ಲ ಅದು. ಏನ್ ಗೊತ್ತು, ಹೆಂಗೆ ಹೆಂಗೆ ಅಂತ ಅಂದ್ರೆ, ಕಳ್ಸಿ ಕೊಡಿ ಎಲೆ ಅಂದ್ರೆ ಎಲ್ಲ ಹಾಕೋದು ಹೋಗಿ ಹಾಕ್ತಾರೆ ಅಂತ.
ಹ್ಮ್, ಅದೇ. ಹ್ಮ್.
ಹೌದು, ಇದು
ಗಿಡದ ಮೇಲೆ.
ಗಿಡದ ಮೇಲೆ.
ಚೆನ್ನಾಗಿತ್ತ ದೇವಸ್ಥಾನ?
ಅದ್ಯಾರ್ದು?
ಇಷ್ಟ ಆಯ್ತಾ? ಹಾ.
ತುಂಬಾ ಚೆನ್ನಾಗಿತ್ತು.
ಹ್ಮ್.
ನೀವು ಹೋಗಿರ್ಲಿಲ್ವಾ?
ಅದೇ ಫಸ್ಟ್ ಟೈಮ್. ನೀವು ಹೋಗಿದ್ದಾ?
ಹ್ಮ್.
ಅವಳು ಇಕ್ಕುತ್ತಾ ಇರ್ತಾಳೆ, ನೀನು ನೋಡ್ತಾ ಇರು.
ಹ್ಮ್. ಹ್ಮ್.
ಹಳೆ ಎಲ್ಲ ಇಲ್ಲ, ಅರ್ಶಿನ ಕುಂಕುಮ ನೋಡಿ ಇಕ್ಕೊಳ್ಳೋದು.
ಹ್ಮ್.
ಎಲೆ
ಆಟೋ ಬರ್ತೈತಂತೆ.
ಹ್ಮ್. ತಗೊಳ್ಳಿ.
ಇಸ್ಕೊಳ್ಳಿ.
ಎರಡು ಕೈಯಲ್ಲೂ ಜಾಣೆ.
ಹಾ, ನೇ ಬೆಳಗ್ಗೆ ನಮ್ಮನೇಲಿ ಹಂಗೆ ಮಾಡಿದ್ಲು.
ಹಾ, ಹೂವ. Thank you, thank
call ಕೆಳಗಡೆ ಬಿಡು.
Thank you.
you.
ನೀನ್ ತಿನ್ಬಾರ್ದು, ನೀನು ಮತ್ತೆ ತಿನ್ಬಾರ್ದು. ಮತ್ತೆ ಕೊಡ್ತಾ ಯಾಕೆ ಅತ್ತೆ ಏನು?
ಹ್ಞೂ ಓನಮ್ಮ, ಕೊಡ್ತೀನಿರಮ್ಮ.
ಬೇಗ ಬೇಗ ಆಟೋ ಬರ್ತೈತೆ.
ಬೇಗ ಬೇಗ.
ಹ್ಮ್, ಮಾಮಿ ಮಾಮಿ.
ಅಲ್ಲೇ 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 ಬೇಡ, ಅಲ್ಲಿ ಬಿಡ್ತಿ.
ಹೋಗತ್ತೆ.
ಓ, ಅಲ್ಲಿ ಹಾಕಕ್ಕೆ.
ಏ, ನೀನ್ ಅಲ್ಲಿ ತಿನ್ಬೇಡ, ಫಸ್ಟ್ ಇಲ್ಲಿ ಬಂದು ತಿನ್ವಾ. ಮೊಮ್ಮ ತಿನ್ಬಾ ಅಲ್ಲಿ. ಚಿನ್ನಿ ಹಂಗ್ ತಿನ್ನು ಅಂತ ಕರೀತಾವಳೆ.
ಏನ್ ಮಾಡ್ದು?
ಅವಳು ತಿಂದ್ಬಿಟ್ಟು ತೋರಿಸ್ತಾವಳೆ ತಿನ್ನುವ ಅಂತ.
ಅವಳು ತಿನ್ಬಿಟ್ಟು ತೋರಿಸ್ತಾವಳೆ.
ಮಣ್ಣೆಲ್ಲ ಆಗಿರುತ್ತೆ. ಯಾರು ಓ ದೇವ, ಚಕ್ಕಂತ ಬಾಯಿ ಹಾಕೊಂಡ್ರಿ.
ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲರೂ ಕೂಡ ಟಿಫನ್ ಮಾಡಿಕೊಂಡು ಈಗ ರೆಡಿಯಾಗಿದ್ದೀವಿ ಅಮ್ಮನ ಮನೆಗೆ ಹೋಗಬೇಕು ಅಂತ. ನಾನು ಸ್ಯಾರಿ ಕೂಡ ಚೇಂಜ್ ಮಾಡಿದೆ, ದೇವಸ್ಥಾನಕ್ಕಲ್ವಾ ಅಂಥೇಳಿ ಬಾರ್ಡರ್ ಸ್ಯಾರಿ ಹಾಕ್ಕೊಂಡೋಗಿದ್ದೆ. ಈಗ ಅಮ್ಮನ ಮನೆಗೆ ಹೋಗ್ತಾ ಇರೋದ್ರಿಂದ ಒಂದು ಸಿಂಪಲ್ ವರ್ಕ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೇಲಿ ಪಿತೃಪಕ್ಷದಲ್ಲಿ ಹಿರಿಯರಿಗೆ ಇಟ್ಟಿದ್ದಂಥ ಸೀರೆ, ಇನ್ನೂ ಉಟ್ಕೊಂಡೇ ಇರಲಿಲ್ಲ. ಮತ್ತು ಈ ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇದೊಂದು ಗೋಲ್ಡ್ ಕಲರ್ ಬ್ಲೌಸ್ ಇದಕ್ಕೆ ಮ್ಯಾಚ್ ಆಗ್ತಾ ಇತ್ತು, ಇದನ್ನೇ ಹಾಕ್ಕೊಂಡಿದ್ದೀನಿ. ಪಟಾಕಿ ಎಲ್ಲ ಇದ್ದಿದ್ರಿಂದ ಮಳೆ ಕೂಡ ಬರ್ತಾ ಇತ್ತು, ಸ್ವಲ್ಪ ತುಂತುರು ಹನಿಯೆಲ್ಲ ಬೀಳ್ತಾ ಇತ್ತು. ಹಾಗಾಗಿ ಗಾಡೀಲಿ ಹೋಗೋದು ಬೇಡ, ಸ್ವಾತಿನ ಮಕ್ಕಳನ್ನ ಹೇಮ ಎಲ್ಲರನ್ನೂ ಆಟೋದಲ್ಲಿ ಕಳ್ಸೋಣ ಅಂಥೇಳಿ ಆಟೋ ಬುಕ್ ಮಾಡಿದ್ವಿ. ಅವರು ಪಟಾಕಿ ಎಲ್ಲ ಜೊತೆಗೆ ತೊಗೊಂಡು ಹೋಗಲಿ ಅಂತ. ಬಟ್ ಇಲ್ಲಿ ಆಟೋ ಬುಕ್ಕಿಂಗ್ ತಗೋತಾ ಇರಲಿಲ್ಲ. ಅರ್ಧ ಗಂಟೆ ವೆಯ್ಟ್ ಮಾಡಿ ಮತ್ತೆ ಕೊನೆಗೆ ಎಲ್ಲರೂ ಗಾಡಿಲೇ ಹೋದ್ವಿ. Hi, happy Deepavali.
Thank you.
Thank you.
Hi Ammu. ಅಲ್ಲ, ನೀವೆಲ್ಲ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬೇಡ ಬೇಡ ಅಂತಿರಲ್ಲ, ನಿಮ್ಮನ್ನ ನನ್ನಾದ್ರೂ ಸೀರಿಯಲ್ಗೆ ಆ್ಯಕ್ಟಿಂಗ್ ಮಾಡಕ್ಕೆ ಕರಿತಾ ಇದ್ದೀನ? ಹಬ್ಬದ ದಿನ ಇವತ್ತು ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿದೆ. ಎಲ್ಲರೂ ಫುಲ್ಲು ಡಲ್ಲಾಗಿರ್ತೀವಿ. ಓಕೆ, ಗಾಡೀಲೆಲ್ಲ ಈಗ ಬಂದಿದ್ದೀವಿ, ಡಲ್ಲಾಗಿರ್ತೀವಿ. ನಾನು ಚೆನ್ನಾಗಿ ಕಾಣ್ತಾ ಇಲ್ಲ ಬೇಡ, ನಾನು ಚೆನ್ನಾಗಿ ಕಾಣ್ತಾ ಇಲ್ಲ ಬೇಡ ಅಂತ.
ಚೆನ್ನಾಗಿಲ್ವಾ?
ಹಾಂ ನೋಡು ಎಷ್ಟು ಬ್ಯೂಟಿಫುಲ್ ಆಗಿ.
ಸ್ವಾತಿ ಚೆನ್ನಾಗಿ ಕಾಣ್ತಾ ಇಲ್ವಾ? ನಮ್ಮ ಅಮ್ಮನೂ ಚೆನ್ನಾಗಿ ಕಾಣಿಸ್ತೈತೆ.
ನೀನು
ನಾನೇ ಇನ್ನ
ಎಲ್ಲ ಇಲ್ಲಿ ಜೋಡಿಸ್.
ನಾ ಫಸ್ಟ್ ಅಡುಗೆ ಮಾಡೋಣ ತಾಡಪ್ಪ ಅನ್ಕೋ, ಸಾಯಂಕಾಲ ತಾನೇ ಪೂಜೆ ಗೀಜೆ ಅನ್ಬಿಟ್ಟು.
ಯೆಲ್ಲೋ ಕಲರ್ ಸೀರಿಯಲ್ ಚೆನ್ನಾಗೇ ಕಾಣ್ತಾ ಇದೆಯಲ್ಲ.
ಗೀಸರ್ ಹೆಂಗೆ ಆನ್ ಮಾಡ್ಬಿಡ್ಬೇಕಾ ಸ್ವಲ್ಪ?
ಗೀಸರ್ ಇಲ್ಲ, ಆಟೋಮೆಟಿಕ್.
ಬಿಸಿನೀರು ಕಾಯ್ದಿರ್ಬೇಕಾ?
ಏನೇನು ಅಡುಗೆ ಮಾಡಿದ್ಯಮ್ಮ?
ಅನ್ನ, ಸಾರು, ಪಾಯಸ, ವಡೆ, ಕಾಳುಗೊಜ್ಜು, ಪಾಯಸ.
ವಡೆ ಅಂತೂ ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿದೆ. ಕಾಳುಗೊಜ್ಜನ? ಓಕೆ. ಎಲ್ಲ ಜೋಡಿಸಿ ರೆಡಿ ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಬೇಕಿದ್ರೆ ಅಕ್ಕಿ ತಟ್ಟೆ.
ಮೂರೊಬ್ಬೆ ಖಾಲಿ ಬೇಕಾ ಬೇಕಾ.
ಯಾವಾಗಲೂ ಅಷ್ಟೇ, ಪ್ರತಿ ಹಬ್ಬದಲ್ಲೂ ನಮ್ಮ ಮನೇಲಿ ಬೇಗ ಪೂಜೆ ಎಲ್ಲ ಮುಗಿಸಿ ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬರ್ತೀವಿ. ಬಂದು ಇಲ್ಲಿ ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪ್ ಮಾಡ್ತೀವಿ. ಇವತ್ತು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದರಿಂದ ತುಂಬ ಲೇಟ್ ಆಯಿತು. ಪಾಪ ಅಮ್ಮ ಒಬ್ಬರೇ ಇಷ್ಟೆಲ್ಲ ಅಡುಗೆ ಮಾಡಿದರು.
ಇಷ್ಟಿನ ಬೆಳಗಿತ.
ಬ್ಲಾಗ್.
ಬ್ಲಾಗರ್.
ಬ್ಲ್ಯಾಕ್ ಆಗೋಗ್ಬಿಡೈತೆ.
ಯಾವಾಗಲೂ ಮನೇಲಿ ಮೂರು ಹೊತ್ತು ಅಡುಗೆ ತಿಂಡಿ ಮಾಡ್ತಾನೆ ಇರ್ತೀವಿ. ಅಪರೂಪಕ್ಕೆ ನಮ್ಮನ್ನು ಯಾರಾದರೂ ಈ ರೀತಿ ಕೂರಿಸಿ ಊಟ ಬಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಷ್ಟೇ ಅಲ್ಲ, ಈಗಲೂ ಕೂಡ ಅಮ್ಮನ ಕೈಲಿ ಊಟ ತಿನ್ನಿಸ್ಕೊಳ್ಬೇಕು ಅಂತ ಆಸೆ ಆಗುತ್ತೆ. ಒಂದೊಂದು ಸಲ ಹಾಗೇನೆ ಅಮ್ಮ ಊಟ ಏನಾದರೂ ಜಾಸ್ತಿ ಆಗೋಯ್ತು ಅಂದರೆ ಒಂದೊಂದು ತುತ್ತು ತಿನ್ನಿ ಅಂತ ತಿನ್ನಿಸ್ತಾರೆ. ಎಷ್ಟೇ ಊಟ ಮಾಡಿದ್ರು ಹೊಟ್ಟೆ ತುಂಬಿದ್ರು ಕೂಡ ಎರಡು ತುತ್ತಾದರೂ ಅವ್ರ ಕೈಯಿಂದ ತಿನ್ನಿಸ್ಕೊಳ್ತೀವಿ. ಇದನ್ನೆಲ್ಲ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ನಿಮಗೂ ಹೀಗೆಲ್ಲ ಅನಿಸುತ್ತಾ ಕಮೆಂಟಲ್ಲಿ ತಿಳಿಸಿ.
ಸರಿ ಆಯ್ತು. ಎಲ್ಲಿ ಇಲ್ಲಿ ಮಾಮಿ, ಇಲ್ಲಿ ಮಾಮಿ, ಮಾಮಿ ಶ್ರಾವಣಿ. ಸರಿ ಆಯ್ತು.
ಗಟ್ಟಿಗೆ ಹಿಡ್ಕೋ ಅದನ್ನ.
ಹಾ ನೋಡ್ದಾ? ಹಾ ನೋಡ್ದಾ?
ಹಾ ಬಾ ಈಗ ಅಷ್ಟೇ. ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಇಟ್ಕೊ ಇಟ್ಕೊ.
ಅವೆಲ್ಲ ಅಂಟ್ಬಿಟ್ಟು ಆಮೇಲೆ ಅದನ್ನ ಕವರ್ ಓಪನ್.
ಯೇ ಹಾ ಹಾ ಹಚ್ಚಮ್ಮಿ, ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ. ಸೈಡ್. ಹ್ಮ್ ಹಚ್ಚು ಹಚ್ಚು. ಹಾ ಹಿಂದಕ್ಕೆ, ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ. ಹಾ
ಹ್ಮ್
ಓ photo click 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 click. ಅಷ್ಟೇ ಅದು, ಇನ್ನೇನಿಲ್ಲ.
ಹೌದಾ?
ಫ್ಲಾಶ್ ಅಷ್ಟೇ, ಬಂದು ಡಮ್ ಅನ್ನುತ್ತೆ.
ಇಲ್ಲಿ ಯಾರು ಮಾಡ್ಕೋಬೇಡ್ರಿ ದಯವಿಟ್ಟು.
ಯಪ್ಪ ನಾರಾಯಣ.
ಯಪ್ಪ.
ಫೋನ
ಅಷ್ಟೇ ಅದು.
ಹಿಂದಕ್ ಬಾರೋ, ಹಿಂದಕ್ ಬಾರೋ.
ಏನದು? Flower pot. ಈ ನೀರೇನಾದ್ರು ಬಂದ್ರೆ ಡಮ್ ಅನ್ನುತ್ತೆ ಲಕ್ಷ್ಮಿ.
ಇಷ್ಟೊತ್ತು ನಮ್ಮ ಮನೆಯ ಸಂಭ್ರಮದ ದೀಪಾವಳಿಯನ್ನು ನೋಡಿದ್ರಿ ಅಲ್ವಾ? ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಎಲ್ಲರೂ ಸಂಭ್ರಮದಿಂದ ಸಡಗರದಿಂದ ಹಬ್ಬ ಆಚರಣೆ ಮಾಡಿದ್ದೀರಾ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಆಯಿತಾ?